Kalaburagi ಜಿಲ್ಲೆ ಶಹಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ಕಿಡಿಗೇಡಿಗಳು ಅಂಬಿಗರ ಚೌಡಯ್ಯ ಮೂರ್ತಿಯನ್ನ ಭಗ್ನ ಮಾಡಿದ್ದು, ಜಿಲ್ಲೆಯಲ್ಲಿ ಈಗ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ದುಷ್ಕರ್ಮಿಗಳು ಕಲ್ಲಿನಿಂದ ಮೂರ್ತಿಯ ಕೈ ಕಟ್ ಮಾಡಿದ್ದಾರೆ. ಶಹಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕಲಬುರಗಿ ಶಹಬಾದ್ ರಸ್ತೆ ತಡೆದು ಬಂಕೂರು ಕ್ರಾಸ್ ಬಳಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಿದ್ದಾರೆ. ಕಿಡಿಗೇಡಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ನೂರಾರು ಜನರು ಪ್ರತಿಭಟನೆಗಿಳಿದಿದ್ದಾರೆ.
ಬೇರೆ ಬೇರೆ ಸ್ಟ್ರೈಕ್ ಅನ್ನೋದು ಪೊಲೀಸ್.
ಈಗ ಮತ್ತದೇ ನಮ್ಮ ಸಮಾಜದ ಮ್ಯಾಗ ಅನ್ಯಾಯ ಮಾಡುವಂತ
ಬೇರೆ ಬೇರೆ ಸ್ಟ್ರೈಕ್ ಅನ್ನೋದು ಪೊಲೀಸ್.
ಈಗ ಮತ್ತದೇ ನಮ್ಮ ಸಮಾಜದ ಮ್ಯಾಗ ಅನ್ಯಾಯ ಮಾಡುವಂತ
ಬೇರೆ ಬೇರೆ ಸ್ಟ್ರೈಕ್ ಅನ್ನೋದು ಪೊಲೀಸ್.
ಈಗ ಮತ್ತದೇ ನಮ್ಮ ಸಮಾಜದ ಮ್ಯಾಗ ಅನ್ಯಾಯ ಮಾಡುವಂತ.